ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ಮೀನರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ಮೇ ತಿಂಗಳ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಮೀನರಾಶಿಯವರಿಗೆ ಇಷ್ಟೊಂದು ವರ್ಷದಿಂದ ಏನು ನೀವು ತೊಂದರೆ ಅನುಭವಿಸ್ಕೊಂಡು ಬಂದಿದ್ರಿ ಅಥವಾ ಏನು ತೊಂದರೆ ಅನುಭವಿಸ್ತಾ ಇದ್ದೀರಾ, ಆದರೆ ಏನು ಮಾಡಿದರೂ ಕೂಡ ನಾನು ಸಕ್ಸಸ್ ಆಗ್ತಾ ಇಲ್ವಲ್ಲ, ನಾನೇನು ಉದ್ಧಾರ ಆಗ್ತಾ ಇಲ್ವಾ ಅಥವಾ ಉದ್ಧಾರ ಆಗೋದೇ ಇಲ್ವಾ ಹೇಳುವಂಥದ್ದೆಲ್ಲ ನಿಮಗೆ ಟೆನ್ಷನ್ ಮೇಲೆ ಕೂತ್ಕೊಂಡಿದ್ರಿ. ಎಷ್ಟೋ ಒಂದು ನಷ್ಟಗಳು, ಕಷ್ಟಗಳು, ಏನೇನೆಲ್ಲ ಒಂದು ಮೌಲ್ಯಯುತವಾದಂಥ ಒಂದು ಸಂಬಂಧವನ್ನು ಕಳ್ಕೊಂಡಿರುವಂಥವ್ರು ಅಥವಾ ಕೆಲವೊಂದಿಷ್ಟು ಕೌಟುಂಬಿಕವಾದಂಥ ಒಂದು ಕೆಲವೊಂದು ವಿಚಾರಗಳಲ್ಲಿ ವಿಚ್ಛೇದನ ಪಡ್ಕೊಂಡವರು, ಮತ್ತು ತಂದೆ ತಾಯಿಯಿಂದ ಬೇರ್ಪಟ್ಟವರು, ಈ ಸಾಲದಿಂದ ಊರು ಬಿಡುವಂತಹ ಪರಿಸ್ಥಿತಿ ಕೂಡ ಕೆಲವರಿಗೆ ಬಂದಿದೆ. ಇದ್ದಂಥ ಕೆಲವೊಂದಿಷ್ಟು ಒಡವೆಗಳು ಮತ್ತು ಆಸ್ತಿಗಳು ಅದೆಲ್ಲ ಅಡವಿಟ್ಟವರು ತುಂಬ ಜನ ಇದ್ದಾರೆ. ಯಾಕಂತಂದರೆ ಒಂದು ಹಣಕಾಸಿನ ಸ್ಥಿತಿಗತಿ ಉತ್ತಮವಾಗಿಲ್ಲ ಅಂತಂದರೆ ನಮ್ಮ ಹತ್ರ ಇದ್ದದಂಥದ್ದೇ ಅಡವಿಡಬೇಕಾಗ್ತದೆ. ಯಾಕಂತಂದರೆ ಮನುಷ್ಯನಿಗೆ ಒಂದು ಜೀವನ ನಡೆಸ್ಕೊಂಡು ಹೋಗಬೇಕಾಗ್ತದೆ, ಒಂದು ಹೊಟ್ಟೆ ತುಂಬಿಸ್ಕೋಬೇಕು ಫಸ್ಟ್ ಆಫ್ ಆಲ್. ಎಲ್ರಿಗೂ ಅಂತಲ್ಲ ನಾನು ಹೇಳ್ತಿರುವಂಥದ್ದು, ಭಾರಶಃ ಒಂದು 60% ಜನರಿಗೆ ಇದೇ ಥರ ಆಗಿದೆ. ಇದನ್ನೆಲ್ಲ ಒಂದು ಆಧಾರವಾಗಿ ಇಟ್ಕೊಂಡು ನೋಡಿದರೆ ಈ ಮೇ ತಿಂಗಳು ಯಾವ ಥರ ಇದೆ, ಈ ಮೇ ತಿಂಗಳ ಭವಿಷ್ಯ ಯಾವ ಥರ ಇದೆ ಅಂತಂದರೆ ಅದು ಒಂದಕ್ಕೊಂದು ಸಂಬಂಧನೇ ಇರೋದಿಲ್ಲ ಅಂತ ಹೇಳ್ತಾರೆ ಒಂದು ಆಡು ಮಾತಲ್ಲಿ ಅಲ್ವಾ. ಅಜಗಜಾಂತರ ವ್ಯತ್ಯಾಸ. ಇಷ್ಟು ದಿನ ಏನು ಕಷ್ಟ ಅನುಭವಿಸಿದ್ರಿ ಅಥವಾ ಏನು ನಷ್ಟ ಅನುಭವಿಸಿದ್ರಿ ಅಥವಾ ಯಾರಿಂದೆಲ್ಲ ನೀವು ಒಂದು ಅವಮಾನಕ್ಕೆ, ಟೀಕೆಗೆ ಗುರಿಯಾಗಿದ್ರಿ ಅಥವಾ ಆರೋಪಕ್ಕೆ ಗುರಿಯಾಗಿದ್ರಿ, ಇಂಥದ್ದೆಲ್ಲ ಇವಾಗ ಒಂದು ದೂರ ಆಗುವಂಥದ್ದು. ಮತ್ತು ಈ ಮೇ ತಿಂಗಳು ಹೇಳುವಂಥದ್ದು ನಿಮಗೆ ಒಂದು ರಾಜಯೋಗ ತಂದು ಕೊಡುವಂಥದ್ದು ಆಗ್ತದೆ. ಇದೇನು ನಾನೇನು ನಿಮ್ಮ ಹತ್ರ ತಮಾಷೆಗೆ ಹೇಳ್ತಾ ಇಲ್ಲ ಅಥವಾ ನಿಮಗೆ ಒಂದು ಉತ್ತೇಜನ ಕೊಡಬೇಕು ಅಂತ ಹೇಳ್ತಾ ಇಲ್ಲ, ಇರೋ ವಿಷಯ ಇದ್ದಂಗೆ ಹೇಳ್ತಾ ಇದ್ದೀನಿ. ಸುಮಾರು 50 ವರ್ಷಗಳ ನಂತರ ಗ್ರಹಗಳ ಒಂದು ಸಂಚಲನದಿಂದ ಅಥವಾ ಸಂಚಾರದಿಂದ ನಿಮಗೆ ಒಂದು ಲಕ್ಷ್ಮೀನಾರಾಯಣ ಮತ್ತು ಮಾಲವ್ಯ ಯೋಗ ಹೇಳುವಂಥದ್ದು ಬಂದಿದೆ. ಇದು 50 ವರ್ಷಕ್ಕೊಮ್ಮೆ ಬರುವಂಥದ್ದು. ಅದು ಬಂದು ನಿಮಗೆ ಅತೀವ ಲಾಭ ತಂದುಕೊಡುವಂಥದ್ದಾಗ್ತದೆ. ಅಥವಾ ನೀವು ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಅದು ಕೈಗೂಡುವಂಥದ್ದಾಗ್ತದೆ. ಹಣಕಾಸಿನಲ್ಲಿ ಒಂದು ಯಥೇಚ್ಛವಾದಂಥ ಒಂದು ಬದಲಾವಣೆ ಕಾಣ್ತೀರಾ ಮತ್ತು ನೀವು ಮಾಡುವಂಥ ಕೆಲಸದಲ್ಲೂ ಕೂಡ ಅತೀವವಾದ ಉತ್ತಮವಾದಂಥ ಒಂದು ಬದಲಾವಣೆ ಕಾಣ್ತೀರಾ, ಒಂದು ಏರಿಕೆ ಕಾಣ್ತೀರಾ, ಅದರಲ್ಲಿ ಅತ್ಯುತ್ತಮ ಧನ ಲಾಭನೂ ಕೂಡ ಕಾಣ್ತೀರಾ. ಈ ಬಂದಂತಹ ಒಂದು ರಾಜಯೋಗದಲ್ಲಿ ಯಾವ್ಯಾವೆಲ್ಲ ಒಂದು ಅಂಶಗಳು ಒಳಗೊಂಡಿದೆ ಈ ಮೇ ತಿಂಗಳಲ್ಲಿ ಹೇಳುವಂಥದ್ದು ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಅತಿಯಾದ ಬದಲಾವಣೆಯ ತಿಂಗಳು. ಅತಿಯಾದ ಬದಲಾವಣೆ ಅಂತಂದರೆ ನೀವು ಇಷ್ಟು ದಿನ ಏನೇ ಕೆಲಸ ಮಾಡಿದರೂ ಕೂಡ ಅದಕ್ಕೊಂದು ಅರ್ಥನೇ ಇರ್ತಿರಲಿಲ್ಲ ಅಥವಾ ಅದಕ್ಕೊಂದು ಫಲಿತಾಂಶ ಹೇಳೋದು ಇರ್ತಿರಲಿಲ್ಲ. ಏನೇ ಮಾಡಿದರೂ ಕೂಡ ಒಂದು ಅರ್ಧಕ್ಕೆ ನಿಂತ್ಕೊಂಡು ಹೋಗುವಂಥದ್ದು, ಅದು ಕೈಗೂಡ್ತಾ ಇರಲಿಲ್ಲ. ಆದರೆ ಈ ಮೇ ತಿಂಗಳಲ್ಲಿ ನಿಮಗೆ ಏನೇ ಕೆಲಸ ಮಾಡಿದರೂ ಕೂಡ ಅದಕ್ಕೊಂದು ತಕ್ಕನಾದಂಥ ಒಂದು ಫಲ ಸಿಗುವಂಥದ್ದು ಅಥವಾ ಅದಕ್ಕೆ ತಕ್ಕನಾದಂಥ ಒಂದು ಧನ ಲಾಭ ಸಿಗುವಂಥದ್ದಾಗ್ತದೆ. ಅನುಕೂಲತೆಯ ಮಾಸ. ಈ ತಿಂಗಳಲ್ಲಿ ಏನಾಗ್ತದೆ ಕೇಳಿದ್ರೆ, ನೀವು ಮೊದಲೇ ಏನೇ ಮಾಡಿದರೂ ಕೂಡ ಅನುಕೂಲಕ್ಕೆ ತಕ್ಕಂಗೆ ಅನಾನುಕೂಲತೆಯೇ ಜಾಸ್ತಿ ಆಗ್ತಿತ್ತು.
ನಿಮಗೇನು ಅನುಕೂಲ ಆಗಬೇಕು ಅಂದ್ಕೊಂಡು ನೀವು ಕಾಣ್ಕೊಳ್ತಾ ಇದ್ರಿ, ಬಟ್ ಅದಕ್ಕೆ ಡಬಲಷ್ಟು ಅನಾನುಕೂಲತೆಗಳಾಗ್ತಿತ್ತು. ಈ ಮೇ ತಿಂಗಳಲ್ಲಿ ಬಂದು ನಿಮಗೆ ಈ ಅನಾನುಕೂಲತೆ ಹೇಳುವಂಥದ್ದು ದೂರ ಆಗ್ತದೆ, ಅನುಕೂಲತೆಗಳು ಜಾಸ್ತಿ ಆಗುವಂಥದ್ದು. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ನಾನು ಪ್ರತಿಯೊಂದು ಇಂಚಿಂಚು ಕೂಡ ಈ ಮೇ ತಿಂಗಳ ಭವಿಷ್ಯದಲ್ಲಿ ಎಲ್ಲ ನಿಮ್ಮ ಮೀನರಾಶಿಯವರ ಬಗ್ಗೆ ಹೇಳ್ತಾ ಹೋಗ್ತೇನೆ. ರಾಹು ಮತ್ತು ಕೇತು ಮತ್ತು ಗುರುಗ್ರಹದ ಒಂದು ಸಂಚಾರದಿಂದ ಏನೆಲ್ಲ ನಿಮಗೆ ಒಂದು ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗ್ತದೆ ಮುಂದೆ. ಶನಿಯು ದಶಮ ಸ್ಥಾನದಲ್ಲಿರೋದ್ರಿಂದ ಅದರಿಂದ ಏನು ನಿಮಗೆ ಶುಭ ಫಲನೋ ಅಶುಭ ಫಲನೋ ಇದೆಲ್ಲ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. 14ನೇ ತಾರೀಕು ನಂತರ ನಿಮಗೆ ಗುರುಬಲ ಬರುವಂಥದ್ದು. ಅದರಿಂದ ಏನಾಗ್ತದೆ ಕೇಳಿದರೆ, ಪರಿವಾರದವರ ಬೆಂಬಲ. ಇಷ್ಟು ದಿನ ಏನಾಗಿತ್ತು ನಿಮಗೆ, ನೀವು ಅನುಭವಿಸಿದಂಥ ಒಂದು ಸೋಲು, ಅವಮಾನ, ಈ ನಷ್ಟದಿಂದ ನಿಮ್ಮ ಪರಿವಾರದವರು ಕೂಡ ನಿಮಗೆ ಸ್ವಲ್ಪ ದೂರನೇ ಇಟ್ಟಿದ್ದರು. ನೀವು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಮನೇಲಿದ್ದರೂ ಕೂಡ ನಿಮ್ಮ ಮಾತಿಗೊಂದು ಬೆಲೆ ಇರ್ತಿರಲಿಲ್ಲ. ಅಥವಾ ನೀವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಒಂದು ಮುಂದಾಳತ್ವ ತೊಗೊಂಡ್ರೂ ಕೂಡ ಅದಕ್ಕೆ ಯಾರೂ ಬೆಂಬಲ ಕೊಡ್ತಿರಲಿಲ್ಲ. ಆದರೆ ಈ ಮೇ ತಿಂಗಳಲ್ಲಿ ಅದಕ್ಕೆಲ್ಲ ಒಂದು ಸೂಕ್ತವಾದಂಥ ಬೆಂಬಲ ನಿಮ್ಮ ಪರಿವಾರದವರ ಜೊತೆಯಿಂದ, ನಿಮ್ಮ ಸಂಗಾತಿ ಜೊತೆಯಿಂದ ಸಿಗುವಂಥದ್ದು. ಅದೇ ರೀತಿಯಾಗಿ ಕುಟುಂಬಕ್ಕಾಗಿ ನೀವು ಉತ್ತಮವಾದಂಥ ಒಂದು ಕೆಲಸ ಮಾಡುವಂಥದ್ದು. ಎಷ್ಟು ದಿನ ನೀವು ಏನು ಕೆಲಸ ಮಾಡಿದರೂ ಕೂಡ ನಿಮ್ಮ ಕುಟುಂಬದವ್ರು ಲೆಕ್ಕಕ್ಕೆ ತಗೊಳ್ತಿರ್ಲಿಲ್ಲ, ಅಥವಾ ನಿಮ್ಮ ಬಂಧು ಮಿತ್ರರು ಒಂದು ಲೆಕ್ಕಕ್ಕೆ ತಗೊಳ್ತಿರ್ಲಿಲ್ಲ, ಸ್ನೇಹಿತರಂತೂ ದೂರನೇ ಮಾಡಿಬಿಟ್ಟಿದ್ರು. ಯಾವ ಮನುಷ್ಯನ ಹತ್ರ ದುಡ್ಡಿರೋದಿಲ್ವೋ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ದಿದ್ದಂಗೆ. ನೀವು ಅಲ್ಲಿ ಆ ಪ್ಲೇಸಲ್ಲಿದ್ದರೂ ಕೂಡ ಅವ್ರಿಗೆ ಸ್ವಲ್ಪ ಭಾರನೇ ಆಗ್ತೀರಾ ಬಿಟ್ಟರೆ ನಿಮಗೆ ಆಗಿರುವಂಥ ಒಂದು ಗೌರವ ಆಗಿರಲಿ, ಕೀರ್ತಿ ಆಗಿರಲಿ, ಯಶಸ್ಸಾಗಿರಲಿ, ಅವ್ರು ಯಾರೂ ನಿಮ್ಮನ್ನು ಅದನ್ನು ನೋಡ್ತಿರಲಿಲ್ಲ, ಆ ಗೌರವ ನಿಮಗೂ ಕೊಡ್ತಿರಲಿಲ್ಲ. ಆದರೆ ಈ ಮೇ ತಿಂಗಳಲ್ಲಿ ನೀವು ಕುಟುಂಬಕ್ಕಾಗಿ ಒಂದು ಒಳ್ಳೆಯ ಕೆಲಸನ ಮಾಡ್ತೀರಾ, ಅದರಿಂದ ನಿಮ್ಮ ಕುಟುಂಬದವರ ಮುಖದಲ್ಲೂ ಕೂಡ ಒಂದು ಹರ್ಷಭಾವ, ಒಂದು ಸಂತೋಷ ಉಂಟಾಗುವಂಥದ್ದು, ಆನಂದ ಉಂಟಾಗುವಂಥದ್ದು ಆಗ್ತದೆ. ಆದಷ್ಟು ಉತ್ಸಾಹಿಗಳಾಗಿರ್ತೀರ. ಯಾಕಂತಂದರೆ ಒಂದು ಮನುಷ್ಯ ಸೋತು ಸೋತು ಸುಣ್ಣ ಆದಾಗ ಯಾವ ಉತ್ಸಾಹನೂ ಕೂಡ ಬರೋದಿಲ್ಲ ಅಲ್ವಾ? ಅಥವಾ ಒಬ್ಬನು ಸೋತು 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 ಎಲ್ಲ ನೆಗೆಟಿವ್ ಎನರ್ಜಿಗಳು ನಿಮ್ಮ ಮೇಲೇ ಪ್ರಯೋಗ ಆಗ್ತಾ ಇರಬೇಕಾದ್ರೆ ಎಲ್ಲಿಂದ ಬರಬೇಕು ಆ ಉತ್ಸಾಹ? ಸೋತವನ ಮೇಲೇ ಬರೆ ಇಟ್ಟರೆ ಅದು ಏನಾಗ್ತದೆ? ಸುಟ್ಟು ಗಾಯದ ಮೇಲೆ ಬರೆ ಇಟ್ಟರೆ ಏನಾಗ್ತದೆ? ಆ ಗಾಯ ದೊಡ್ಡದೇ ಆಗ್ತದೆ ಅಲ್ವಾ? ಆ ರೀತಿಯಾಗಿರುವಂಥ ಒಂದು ಜೀವನ ನಿಮ್ಮದು ಈಗ ಸಂಪೂರ್ಣ ಬದಲಾವಣೆಯತ್ತ ಹೋದಾಗ ಏನಾಗ್ತದೆ? ನಿಮ್ಮಲ್ಲಿ ಒಂದು ಉತ್ಸಾಹ ಉಂಟಾಗುವಂಥದ್ದು, ಏನಾದರೂ ಕೂಡ ನಾನು ಮಾಡ್ತೀನಿ ಹೇಳುವಂಥ ಒಂದು ಸಾಮರ್ಥ್ಯ ಬರುವಂಥದ್ದು, ಅಥವಾ ಏನಾದರೂ ಕೂಡ ಎದುರಿಸ್ತೀನಿ ಹೇಳುವಂಥದ್ದು ಒಂದು ಧೈರ್ಯ ಬರುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಈ ರಾಹುಕೇತು ಸಂಚಾರದಿಂದ ಕೆಲವೊಂದಿಷ್ಟು ಎಲ್ಲ ಒಳ್ಳೆಯದಾಗ್ತದೆ ಮನುಷ್ಯನ ಜೀವನದಲ್ಲಿ ಅಂತಂದರೆ ಅದು ಸುಳ್ಳಾಗ್ತದೆ. ಕೆಲವೊಂದಿಷ್ಟು ಯಾವ ವಿಷಯದಲ್ಲಿ ನಿಮಗೆ ಕಿರಿಕಿರಿ ಇದೆ ಅಂತಂದರೆ, ಒಂದು ನಿಮ್ಮ ದಾಂಪತ್ಯ ಜೀವನದಲ್ಲಿ ಕಿರಿಕಿರಿ ಆಗಿರ್ತದೆ. ಅದು ಗಂಡ ಹೆಂಡತಿ ಒಳಗಡೆಗೆ ಅಥವಾ ಹೆಂಡತಿ ಗಂಡನ ಒಳಗಡೆಗೆ ಅಥವಾ ನಿಮ್ಮ ಮಕ್ಕಳ ಜೊತೆಗೆ ಎಲ್ಲ ಕಿರಿಕಿರಿ ಇರ್ತದೆ. ಹಾಗಾಗಿ ನಿಮಗೆ ಎಷ್ಟೇ ಒಂದು ಕೋಪ ಬಂದರೂ ಕೂಡ ಆ ಕೋಪದ ಕಂಟ್ರೋಲಲ್ಲಿ ನೀವು ಇರೋಕ್ಕೆ ಹೋಗಬೇಡಿ. ದಯವಿಟ್ಟು ಆ ಕೋಪದ ಕಂಟ್ರೋಲಿಂದ ನೀವು ಹೊರಗಡೆ ಬಂದು ಆ ಕೋಪನ ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಎಲ್ಲ ಸರಿ ಹೋಗ್ತದೆ. ಸಪ್ತಮ ಭಾವದಲ್ಲಿ ಶನಿಯ ದೃಷ್ಟಿ ಇರೋದ್ರಿಂದ ಕೆಲವೊಂದಿಷ್ಟು ಒಳ್ಳೆಯದು ಆಗ್ತದೆ, ಕೆಲವೊಂದಿಷ್ಟು ಕೆಟ್ಟದ್ದು ಆಗ್ತದೆ. ಶನಿ ಅಂತಂದ ಕೂಡಲೇ ಎಲ್ಲದೂ ಕೆಟ್ಟದೇ ಮಾಡ್ತಾನೆ ಹೇಳುವಂಥದ್ದು ನಮ್ಮ ಮೂರ್ಖತನ ಆಗ್ತದೆ. ನಾವು ಯಾರು ನಮಗೂ ಒಳ್ಳೆಯದನ್ನು ಮಾಡ್ತಾರೋ ಅವ್ರ ಬಗ್ಗೆ ನಾವು ಸ್ವಲ್ಪ ಹೇಳ್ಕೊಳ್ಳೋದು ಆಡ್ಕೊಳ್ಳೋದು ಕಡಿಮೆ ಆಗ್ತದೆ. ಅಥವಾ ಯಾರನ್ನು ನಮಗೆ ಸಪೋರ್ಟ್ ಮಾಡಿರ್ತಾರೋ ಅವ್ರ ಬಗ್ಗೆ ಒಂದು ಎರಡು ಸರಿ ಹೇಳ್ತೀವಿ, ನನ್ಗೆ ಒಳ್ಳೇದು ಮಾಡ್ದ ಹಾಗೆ ಹೀಗೆ ಅಂದ್ಕೊಂಡು. ಯಾರಾದರೂ ಕೆಟ್ಟದ್ದು ಮಾಡಿದರೆ ಮಾತ್ರ ಅದು ಬೇಗ ಹೈಲೈಟ್ ಮಾಡಿಬಿಡೋದಂಥದ್ದು ಅದು ಮನುಷ್ಯನ ಧರ್ಮ ಅದು. ಅದೇ ರೀತಿಯಾಗಿ ಈ ಶನಿಗ್ರಹದಿಂದ ಎಲ್ಲದೂ ಕೆಟ್ಟದಾಗುವುದಿಲ್ಲ. ಇದರಲ್ಲಿ ಯಾವುದು ಒಳ್ಳೆಯದಾಗ್ತದೆ ಅಂತಂದರೆ, ಯಾರೆಲ್ಲ ಈ ಪ್ರೀತಿ ಮಾಡ್ತಾ ಇರುವಂಥದ್ದು ಒಂದು ಪ್ರೇಮಿಗಳು ಯಾರಿದ್ದಾರೆ ಅವರಿಗೆ ಅತಿ ಉತ್ತಮವಾಗಿರುವಂಥದ್ದು. ನಿಮ್ಮಿಬ್ಬರ ಒಂದು ಸಂಬಂಧ ಆಗಿರಲಿ ಅಥವಾ ನಿಮ್ಮ ಒಬ್ಬರ ಪರಸ್ಪರ ಭಾವನೆಗಳು ಹಂಚಿಕೊಳ್ಳೋದ್ರಲ್ಲಾಗಿರಲಿ ಅದು ಅತ್ಯುತ್ತಮವಾಗಿರ್ತದೆ. ಆದರೆ ಕೆಲವೊಂದು ಕಡೆಗೆ ಬಂದು ನೀವು ಪ್ರೀತಿ ಮಾಡ್ತಾ ಇರುವಂಥವ್ರು ಕೆಲವೊಂದು ಕಡೆಗೆ ಬಂದು ನಿಮ್ಮ ಪ್ರೇಮ ನಿವೇದನೆಯನ್ನು ತೋಡ್ಕೊಳ್ಳೋ ಭರದಲ್ಲಿ ಏನಾದರೂ ಚಿಕ್ಕ ಪುಟ್ಟ ಮಾತು ಕತೆಗಳೆಲ್ಲ ಬರ್ಬೋದು. ಆವಾಗೂ ಸ್ವಲ್ಪ ದ್ವಂದ್ವತ್ವ ಆಗುವಂಥ ಸಾಧ್ಯತೆಗಳಿದೆ. ಅದಕ್ಕಾಗಿ ಸ್ವಲ್ಪ ಹುಷಾರಾಗಿ ನಿಮ್ಮ ಈ ಪ್ರೀತಿ ಪ್ರೇಮ ಪ್ರಣಯನ ಮುಂದುವರ್ಸ್ಕೊಂಡು ಹೋಗಿ. ಕೆಟ್ಟ ದೃಷ್ಟಿಯ ಒಂದು ಸಂಭವತೆ ಇದೆ. ಕೆಟ್ಟ ದೃಷ್ಟಿ ಅಂತಂದರೆ ಯಾರೇ ಆಗಿರಲಿ, ಇವತ್ತು ನೀವು 2.5-3 ವರ್ಷದಿಂದ ಅತಿಯಾದಂಥ ಒಂದು ನಷ್ಟ, ಅವಮಾನ ಇದರಲ್ಲೆಲ್ಲ ಕಳೆದವರು ಒಂದೇ ಸರಿ ಸಡನ್ಲಿ ನೀವು ಮೇಲೆ ಎದ್ದೇಳ್ತೀರ. ಈ ಮೇ ತಿಂಗಳಲ್ಲಿ ಎದ್ದೇಳುವಂಥ ದಿನ ಇದು. ಆವಾಗ ಎದ್ದೇಳಬೇಕಾದ್ರೆ ಸಡನ್ಲಿ ಇವನು ಹೆಂಗಪ್ಪ ಹಿಂಗಾಗ್ಬಿಟ್ಟ, ಸಡನ್ಲಿ ಹೇಗಪ್ಪ ಇವನು ಇಷ್ಟೊಂದು ಡೆವಲಪ್ ಆಗಿಬಿಟ್ಟ ಹೇಳುವಂಥದ್ದು ತುಂಬ ಜನ ಈ ಸಮಾಜದಲ್ಲಾಗಿರಲಿ, ನಿಮ್ಮ ಅಕ್ಕಪಕ್ಕದವರು ಅಥವಾ ನಿಮ್ಮ ದಾಯವಾದಿಗಳು ಆಡ್ಕೊಳ್ಳುವಂಥದ್ದು ಇರ್ತದೆ. ಆದರೆ ಈ ಕೆಟ್ಟ ದೃಷ್ಟಿನ ಬೀಳುವಂಥ ಸಾಧ್ಯತೆಗಳು ತುಂಬಾ ಇರ್ತವೆ ನಿಮಗೆ. ಆದರೆ ನೀವು ಏನೇ ಮಾಡಬೇಕಿದ್ರೂ ಕೂಡ ಯಾರ ಹತ್ರನೂ ಅದರ ಬಗ್ಗೆ ಶೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದನ್ನು ಗುಪ್ತವಾಗಿಟ್ಟು ನಿಮ್ಮ ಕಾರ್ಯನ ಗುಪ್ತವಾಗಿ ಮಾಡಿ ಮುಗಿಸಿ ಅದರಲ್ಲಿ ಯಶಸ್ಸು ಖಂಡಿತ ಇರ್ತದೆ. ಇಲ್ಲ ಅಂತಂದರೆ ಈ ಹೊರಗಿನ ಕೆಟ್ಟ ದೃಷ್ಟಿಗಳು ಬೀಳುವಂತಹ ಸಾಧ್ಯತೆಗಳು 100ಕ್ಕೆ 100ರಷ್ಟಿದೆ. ಪರಸ್ತ್ರೀಯ ಗೆಳೆತನದ ಸಂಭವ. ಪರಸ್ತ್ರೀಯ ಗೆಳೆತನದ ಸಂಭವ ಅಂತಂದರೆ ನಾವು ಒಂದೇ ಸರಿ ಕೆಟ್ಟದನ್ನೇ ಯೋಚನೆ ಮಾಡಬಾರ್ದು. ಪರಸ್ತ್ರೀಯರು ಒಳ್ಳೆಯ ರೂಪದಲ್ಲೇ ಒಂದು ನಿಮಗೆ ಗೆಳೆತನ ಆಗ್ಬೋದು, ಅಥವಾ ಕೆಲವೊಬ್ಬರು ಕೆಟ್ಟದ್ದೇ ಮಾಡಬೇಕು ಅಂದ್ಕೊಂಡು ಬಂದರೆ ಯಾರಿಂದನೂ ತಪ್ಸೋಕ್ಕಾಗೋದಿಲ್ಲ. ಆದರೆ ಕೆಲವೊಂದಿಷ್ಟು ನಾವು ಫಸ್ಟ್ ಪ್ರಿಕಾಷನ್ನೇ ಬೆಸ್ಟ್ ಪ್ರಿಕಾಷನ್ ಅಂತ ಹೇಳ್ತಾರೆ. ಅವರಿಗೆ ತಿಳಿದು ಅರ್ತು ಅವ್ರದ್ದು ಒಂದು ಗೆಳೆತನ ಮಾಡಿದರೆ ಅದು ತುಂಬ ಒಳ್ಳೆಯದು. ಏನೂ ಗೊತ್ತಿಲ್ಲದೇ ನೋಡೋಕೆ ಚೆನ್ನಾಗಿದ್ದಾರೆ, ನಮ್ಮ ಪರವಾಗೇ ಅವ್ರು ಹೊಗಳಿ ಮಾತಾಡ್ತಾರೆ ಅಂದ ಕೂಡಲೇ ಅವರು ತುಂಬ ಒಳ್ಳೆಯವರು ಅಂದ್ಕೊಂಡು ನಾವು ಹೇಳೋಕ್ಕೆ ಸಾಧ್ಯ ಇಲ್ಲ. ಹೊಗಳಿ ಅಟ್ಟಕ್ಕೇರಿಸಿದವರು ಅಷ್ಟೇ ಬೇಗ ಅಟ್ಟದಿಂದ ತಳ್ಳೋಕ್ಕೂ ಅವ್ರಿಗೆ ಗೊತ್ತಿರ್ತದೆ. ಹಾಗಾಗಿ ಈ ಪರಸ್ತ್ರೀಯ ಗೆಳೆತನ ಆಗುವಂಥದ್ದು ಮೇ ತಿಂಗಳಲ್ಲಿದೆ. ಹಾಗಾಗಿ ನೀವು ಏನೇ ಮಾಡೋದಿದ್ರೂ ಕೂಡ ತೂಗಿ ಅಳತೆ ಮಾಡಿ ಅಂಥವ್ರ ಗೆಳೆತನ ಮಾಡಿ. ಸಂತಾನ ಭಾಗ್ಯ. ಯಾರಿಗೆಲ್ಲ ಮಕ್ಕಳಾಗಿರಲಿಲ್ಲ, ಮದುವೆ ಆಗಿಬಿಟ್ಟು 4-5 ವರ್ಷ ಆಗಿ 10 ವರ್ಷ ಆಗಿ ಏನೊಂದು ಸಂತಾನ ಪ್ರಾಪ್ತಿಗೆ ಕಾಯ್ತಾ ಇರೋರಿಗೆ ಅವರಿಗೆಲ್ಲ ಒಂದು ಸಂತಾನ ಪ್ರಾಪ್ತಿಯ ಭಾಗ್ಯ ಈ ಮೇ ತಿಂಗಳಲ್ಲಿದೆ. ಹಾಗಾಗಿ ನೀವು ಏನೇನೆಲ್ಲ ಒಂದು ಪ್ರಯತ್ನ ಮಾಡಬೇಕು ಅದನ್ನು ಮಾಡಿ, ಅಥವಾ ಏನಾದರೂ ಒಂದು ಮೆಡಿಕಲ್ ಟ್ರೀಟ್ಮೆಂಟ್ ಅವಶ್ಯಕತೆ ಇದ್ದರೆ ಆ ಡಾಕ್ಟ್ರಿಂದ ಆ ಟ್ರೀಟ್ಮೆಂಟನ್ನು ತಗೊಳ್ಳಿ. ಖಂಡಿತವಾಗ್ಲೂ ಸಂತಾನ ಸುಖ, ಸಂತಾನ ಪ್ರಾಪ್ತಿಯ ಭಾಗ್ಯ ಇದೆ. ಆರೋಗ್ಯದಲ್ಲಿ ಉತ್ತಮ.
ಈ ಮಂಗಳ ಗ್ರಹದ ಒಂದು ಬೆಂಬಲದೊಂದಿಗೆ ನಿಮ್ಮ ಆರೋಗ್ಯ ಉತ್ತಮವಾಗುವಂಥದ್ದು. ಏನೋ ಒಂದು ಸಣ್ಣ ಪುಟ್ಟ ಕೆಲವೊಂದು ಕಾಯಿಲೆಗಳಿದ್ದರೂ ಕೂಡ ಅದು ದೂರ ಆಗ್ತದೆ. ಮಾನಸಿಕವಾಗಿ ನೀವು ಸದೃಢರಾಗ್ತೀರ, ಒಂದು ಸ್ಟೇಬಲ್ ಆಗಿರುವಂಥದ್ದು. ಇಷ್ಟು ದಿನ ನಿಮಗೆ ಏನೇ ಒಂದು ಸಣ್ಣ ಪುಟ್ಟದಾದರೂ ಕೂಡ ಒಂದು ಡಿಪ್ರೆಷನ್ ಲೆವೆಲಿಗೆ ನೀವು ಥಿಂಕ್ ಮಾಡ್ತಿದ್ರಿ, ಏನೋ ನನ್ನ ಮುಗ್ದೇ ಹೋಯಿತು, ನನಗೆ ಅಷ್ಟೊಂದು ನಷ್ಟ ಆಗೋಯ್ತು, ಮುಳುಗೇ ಹೋಗಿಬಿಟ್ಟೆ ಹೇಳೋ ಥರ, ಆ ಥರ ಒಂದು ಮಾನಸಿಕವಾಗಿ ಡಿಪ್ರೆಷನ್ಗೆ ಹೋಗುವಂಥದ್ದೆಲ್ಲ ಇತ್ತು. ಒಂದು ಆ್ಯಂಗ್ಸೈಟಿ ಲೆವೆಲ್ಗೆಲ್ಲ ಹೋಗ್ತಿದ್ರಿ ನೀವು. ಆದರೆ ಇದರಿಂದೆಲ್ಲ ಹೊರಗಡೆ ಬರುವಂಥ ಸಾಧ್ಯತೆಗಳು 100ಕ್ಕೆ 70ರಷ್ಟು ಇದೆ. ಹಾಗಾಗಿ ಅತಿಯಾದ ಚಿಂತೆ ಬೇಡ, ಒಳ್ಳೆಯ ಚಿಂತನೆಗಳನ್ನು ಮಾಡಿ. ಅತಿಯಾದ ಚಿಂತೆ ಮಾಡಿದರೆ ಅದು ಎಲ್ಲೆಲ್ಲೋ ಕರ್ಕೊಂಡು ಹೋಗ್ಬಿಡ್ತದೆ. ಅದೇ ರೀತಿಯಾಗಿ ಈ ರಾಹು ಕೇತು ಮತ್ತು ಶನಿಗ್ರಹದ ಬದಲಾವಣೆ ಆದಾಗ ಮೊದಲನೆಯದಾಗಿ ಅತೀ ಮುಖ್ಯವಾಗಿ ನಾನು ನಿಮ್ಗೆ ಹೇಳಬೇಕು ಅಂತಂದರೆ, ಯಾರೆಲ್ಲ ಬಂದುಬಿಟ್ಟು ಒಂದು ಕೆಟ್ಟ ಚಟದ ದಾಸರಾಗಿದ್ದಾರೆ ಅವರು ಅದರಿಂದ ಮುಕ್ತರಾಗಿ ಹೊರಗಡೆ ಬರಬೇಕು. ನೀವೇನಾದರೂ ಇಂಥ ಸಂದರ್ಭದಲ್ಲಿ ಕೆಟ್ಟ ಚಟನ, ಒಂದು ಮದ್ಯಪಾನ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಅಥವಾ ಈ ಗುಟ್ಕಾ ತಂಬಾಕು ಸೇವನೆ ಆಗಿರ್ಬೋದು, ಅದೆಲ್ಲ ಏನಾಗ್ತದೆ ಕೇಳಿದರೆ, ಇಂಥ ಗ್ರಹಗಳ ಬದಲಾವಣೆ ಆದಾಗ ಈ ರಾಹು ಮತ್ತು ಕೇತು ಗ್ರಹಗಳು ನಿಮಗೆ ಒಂದು ನಿಮ್ಮ ರಾಶಿಯ ಮೇಲೆ ಒಂದು ದೃಷ್ಟಿ ಇಟ್ಟು ನೋಡ್ತಿರ್ಬೇಕಾದ್ರೆ ನೀವು ಇಂಥದ್ದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಅದರ ನಷ್ಟ ಒಂದಾಗುವಷ್ಟು ಅದಕ್ಕೆ 100ರಷ್ಟು ಹೋಗ್ಬಿಡ್ತದೆ. ಹಾಗಾಗಿ ಈ ಮಾತನ್ನು ನೀವು ತುಂಬ ಸೀರಿಯಸ್ಸಾಗಿ ತೊಗೊಳಿದ್ರೆ ಒಳ್ಳೆಯದು, ಗಂಭೀರವಾಗಿ ತೊಗೊಳ್ಳಿ. ಯಾಕಂತಂದರೆ ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ ಕೆಲವೊಂದಿಷ್ಟು ವ್ಯಕ್ತಿಗಳಿಗೆ. ಹಾಗಾಗಿ ಯಾರೇ ಇದ್ದರೂ ಕೂಡ, ನಿಮ್ಮ ಕೆಟ್ಟ ಚಟಗಳಿದ್ದರೂ ಕೂಡ ಇವತ್ತೇ ಅದನ್ನು ಬಿಟ್ಬಿಡಿ. ಗುರುವಿನ ರಕ್ಷಣೆಯಿಂದ ನಿಮಗೆ ವಿದ್ಯಾಭ್ಯಾಸ ಹೇಳುವಂಥದ್ದು ಅತೀ ಉತ್ತಮವಾಗಿರುವಂಥದ್ದು, ಅತಿ ಉತ್ತಮ. ಒಂದು ಉದ್ಯೋಗಕ್ಕಾಗಿ ಕೆಲವೊಂದಿಷ್ಟು ಪರೀಕ್ಷೆಗಳನ್ನು ಬರೆಯುವ ಸಿದ್ಧತೆಯಲ್ಲಿದ್ದವರು, ಅಥವಾ ಬೇರೆ ಬೇರೆ ದೇಶಗಳಿಗೆ ಹೋಗ್ಬಿಟ್ಟು ಉನ್ನತ ವ್ಯಾಸಂಗ ಮಾಡಬೇಕು ಅಂದ್ಕೊಂಡಿದ್ದಂಥ ಒಂದು ವಿದ್ಯಾರ್ಥಿಗಳು, ಅಥವಾ ನಮ್ಮ ದೇಶದಲ್ಲೇ ಇದ್ದವರು, ಅನ್ಯ ರಾಜ್ಯಗಳಲ್ಲಿ ಓದ್ತಾ ಇರೋರು, ಅಂತಹ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾಗಿದೆ. ಅದರಲ್ಲೂ ಕೂಡ ವಿಶೇಷವಾಗಿ IAS, IPS, KAS, ಈ ಬ್ಯಾಂಕ್ ಎಕ್ಸಾಮ್ಗಳು, ಪೊಲೀಸ್ ಎಕ್ಸಾಮ್ಗಳು ಬರೀಬೇಕು ಅಂತ ಇರುವಂಥ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದಂಥ ಮಾಸ ಈ ಮೇ ಮಾಸ ಆಗಿರ್ತದೆ. ನಿಮ್ಮ ಪರಿಶ್ರಮ ಏನಿದೆ ಅದು ಅತಿ ಕಠಿಣವಾಗಿರಬೇಕಾಗ್ತದೆ. ನಿಮಗೆ ಶನಿಗ್ರಹ ಏನು ಕೊಡಬೇಕಾದ್ರೂ ಕೂಡ ನಿಮ್ಮ ಪರಿಶ್ರಮ ಮತ್ತು ನಿಮ್ಮ ತಾಳ್ಮೆ ಚೆಕ್ ಮಾಡಿಬಿಟ್ಟು ನಿಮ್ಗೆ ಅದರ ಪ್ರತಿಫಲ ಕೊಡುವಂಥದ್ದು. ನಿಮ್ಮ ಶ್ರದ್ಧೆ, ನಿಷ್ಠೆ, ನಿಮ್ಮ ಕಠಿಣ ಪರಿಶ್ರಮವೇ ನಿಮ್ಮ ಭವಿಷ್ಯಕ್ಕೆ ಭದ್ರ ಬುನಾದಿಯಾಗಿರ್ತದೆ, ನೆನಪಿರಲಿ. ಯಾವುದೇ ಒಂದು ಒಳ್ಳೆಯ ಕೆಲಸ ಕೂಡ ನೀವು ಕೈ ಹಾಕಿದರೆ ಈ ಮೇ ತಿಂಗಳಲ್ಲಿ ಇಮ್ಮಿಡಿಯೇಟ್ಲಿ ಆಗಿ ಆಗ್ತದೆ. ನಿಮ್ಮದು ಒಂದು 50% ಅಷ್ಟು ಎಫರ್ಟ್ ಇದ್ದರೆ ಅದು 100 ಅಲ್ಲ 150ರಷ್ಟು ಒಂದು ಪ್ರತಿಫಲವನ್ನು ಕೊಡ್ತದೆ. ಒಂದು ಇತಿಹಾಸ ಬರೆಯುವಂಥ ಒಂದು ಯೋಗ ಭಾಗ್ಯ ನಿಮಗೆ ಈ ಮೇ ತಿಂಗಳಲ್ಲಿ ಬಂದಿದೆ. ಇದು ಅತಿ ವಿರಳವಾಗಿ ಬರುವಂಥದ್ದು. ಈ ಲಕ್ಷ್ಮೀನಾರಾಯಣ ಯೋಗ ಅಥವಾ ಮಾಲವ್ಯ ಯೋಗ ಎಲ್ಲ ಬರುವಂಥದ್ದು ಅತಿ ವಿರಳ. ಅದು ಕಲಾಕ್ಷೇತ್ರಗಳಲ್ಲಿ ಅತ್ಯುತ್ತಮವಾಗಿರುವಂಥದ್ದು.
ಯಾರೆಲ್ಲ ಈ TV ಆ್ಯಕ್ಟರ್ಸ್ಗಳು, ಸಿನಿಮಾಗಳಲ್ಲಿ ಪಾತ್ರಗಳನ್ನು ಮಾಡ್ತಾ ಇರುವಂಥ ಆರ್ಟಿಸ್ಟ್ಗಳಾಗಿರಲಿ, ಅಥವಾ ಈ ಚಿತ್ರಕಲಾ ಆರ್ಟಿಸ್ಟ್ಗಳಾಗಿರಲಿ, ಅಥವಾ ಈ ಎಂಟರ್ಟೈನ್ಮೆಂಟ್ ಅಥವಾ ಈ ಮಾಧ್ಯಮಕ್ಕೆ ಸಂಬಂಧಪಟ್ಟಂತಹ ಪ್ರತಿಯೊಂದು ವ್ಯಕ್ತಿಗಳಿಗೂ ಕೂಡ ಈ ಮೇ ತಿಂಗಳು ಹೇಳುವಂಥದ್ದು ಅತಿ ಸೂಕ್ತ ಮತ್ತು ಅತಿ ಉತ್ತಮವಾದಂಥ ಅವಕಾಶ ತಂದು ಕೊಡುವಂಥ ದಿನಗಳು. ಯಾರೆಲ್ಲ ಅವಕಾಶ ಸಿಗದೆ ಅವಕಾಶ ವಂಚಿತರಾಗಿದ್ದರು, ಅಥವಾ ಈ ಮಾಧ್ಯಮದಲ್ಲಿ ಅಂತಂದರೆ ತುಂಬ ಜನ ಕಾಂಪಿಟೇಷನ್ ಜಾಸ್ತಿ, ಅಂತಹ ಕಾಂಪಿಟೇಷನ್ ಇದ್ದರೂ ಕೂಡ ನಿಮಗೆ ಆಗಿರುವಂಥ ಒಂದು ಅವಕಾಶಗಳು ಸಿಗ್ತದೆ. ಅದೇ ರೀತಿಯಾಗಿ ಕ್ರೀಡಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರು, ರಾಜಕೀಯದಲ್ಲಿ ಕೆಲಸ ಮಾಡುವಂಥವ್ರು ಅಥವಾ ಕ್ರೀಡಾಪಟುಗಳು, ಅವರಿಗೆಲ್ಲ ಒಂದು ಸೂಕ್ತವಾದಂತಹ ಮಾಸ, ಅತೀವ ಒಂದು ಪ್ರಸಿದ್ಧಿ, ಪುರಸ್ಕಾರ, ಗೌರವ, ಕೀರ್ತಿ ಎಲ್ಲವನ್ನು ತಂದುಕೊಡ್ತದೆ. ಕೆಲವೊಂದಿಷ್ಟು ಜನ ನಿಮಗೆ ಈ ಕಳೆದ 2 ವರ್ಷದಿಂದ 3 ವರ್ಷದಿಂದ ನೀವು ಫ್ಲಾಪ್ ಆಗಿದ್ರಿ, ಏನು ಮಾಡೋಕ್ಕೋದ್ರೂ ಕೂಡ ಕೈ ಹಿಡಿತಿರ್ಲಿಲ್ಲ ನಿಮಗೆ. ಅದು ನಿಮ್ದು ಎಷ್ಟೇ ಎಫರ್ಟ್ ಇದ್ದರೂ ಕೂಡ ಕೈ ಹಿಡಿತಿರ್ಲಿಲ್ಲ. ಅದಕ್ಕಾಗಿ ಜನನೂ ನಿಮ್ಗೆ ಅಂದ್ಕೊಂಡಿದ್ರು, ಅವನ ಹತ್ರ ಏನಾಗ್ತದೆ, ಅವನ ಹತ್ರ ಏನಾದರೂ ಕೊಟ್ಟರೆ ಮುಗೀತದು, ಮತ್ತು ತಿರುಗಿ ಬರುವಂಥದ್ದಲ್ಲ, ಅಥವಾ ಅವನ ಹತ್ರ ನಾವು ಏನಾದರೂ ಜವಾಬ್ದಾರಿ ವಹಿಸಿದರೆ ಅವನು ಮಾಡುವಂಥದ್ದವನಲ್ಲ. ಕೆಲವೊಂದಿಷ್ಟು ಜನ ನಿಮಗೆ ಅಸಹಾಯಕರು ಅಂದ್ಕೊಂಡ್ಬಿಟ್ಟಿದ್ರು, ಇವನ ಹತ್ರ ಏನೂ ಆಗೋದಿಲ್ವೇನೋ ಹೇಳುವಂಥದ್ದು, ಅಂದರೆ ತೆಗೆದಿಟ್ಬಿಟ್ಟಿರುವಂಥದ್ದು ಸೈಡಿಗೆ, ಏ ನೋಡೋಣ ನಾವೇ ನೋಡೋಣ, ಅವನ ಹತ್ರ ಹೇಳಿದರೆ ಯಾವುದೂ ಆಗೋದಿಲ್ಲ ಹೇಳುವಂಥದ್ದು ಒಂದು ಹಗುರವಾದ ಮಾತುಗಳು ನಿಮ್ಮ ಮೇಲೆ ಆಡ್ಕೊಳ್ತಾ ಇದ್ರಲ್ವಾ, ಅವರಿಗೆಲ್ಲ ಬಂದು ಇವಾಗ ಉತ್ತರ ಕೊಡುವಂಥ ಸಂದರ್ಭವೇ ಈ ಮೇ ತಿಂಗಳಾಗಿರ್ತದೆ. ನನ್ನ ಮಾತನ್ನು ನಂಬಿ ನಿಮ್ಮ ಶ್ರದ್ಧೆ, ನಿಮ್ಮ ಶ್ರದ್ಧಾ ಭಕ್ತಿ ಭಾವನೆಯಿಂದ ನಿಮ್ಮ ಕೆಲಸವನ್ನು ನೀವು ಮಾಡಿ. ಇಂಥವರೆಲ್ಲ ಯಾರೆಲ್ಲ ನಿಮಗೆ ಬೆರಳು ಮಾಡಿ ತೋರಿಸಿದ್ರಲ್ಲ, ಅವರೆಲ್ಲ ತಮ್ಮ ಬೆರಳನ್ನು ಮಡಚಿಟ್ಕೊಳ್ಳುವಂಥ ಸಮಯವೇ ಈ ಮೇ ತಿಂಗಳಾಗಿರ್ತದೆ. ಅದು ಸ್ಪೆಷಲಿ ಮೀನರಾಶಿಯವರಿಗೆ ಆಗಿರ್ತದೆ. ತುಂಬ ಭಾವುಕ ಜೀವಿಗಳು ನೀವು, ದಯಾಮಯಿಗಳು, ಕರುಣಾಮಯಿಗಳು. ಯಾರು ಅಯ್ಯೋ ಅಂದರೂ ಕೂಡ ಅವರಿಗೊಂದು ಸಹಾಯಕ್ಕೆ ನಿಲ್ಲುವಂಥ ವ್ಯಕ್ತಿಗಳಾದವರು ನೀವು. ಇವತ್ತು ನಿಮಗೆ ಬೇರೆಯೊಬ್ಬರು ಸಹಾಯ ಮಾಡುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಯಾಕಂತಂದರೆ ಒಂದು ಯುದ್ಧ ಭೂಮಿ ಅಂತಂದಾಗ ರಥದ ಗಾಲಿಗಳು ತಿರುಗ್ತಾನೆ ಇರಬೇಕು, ಕೆಳಗಡೆ ಹೋಗಿರುವಂಥ ಒಂದು ನಕ್ಕ ಮೇಲ್ಗಡೆ ಬರಲೇಬೇಕು. ಹಾಗಾಗಿ ಮನುಷ್ಯನ ಜೀವನದಲ್ಲೂ ಕೂಡ ಒಂದು ಜೀವನ ಚಕ್ರ ಹೇಳುವಂಥದ್ದು ತಿರುಗ್ತಾನೆ ಇರ್ತದೆ. ಒಂದು ಸರಿ ಕೆಳಗಡೆ ಹೋಗ್ತದೆ, ಒಂದು ಸರಿ ಮೇಲ್ಗಡೆ ಬರ್ತದೆ. ಅದೇ ರೀತಿಯಾಗಿ ಕೆಳಗಡೆ ಹೋದಂಥ ಒಂದು ಗಾಲಿಯ ತುದಿ ಇವತ್ತು ಮೇಲ್ಗಡೆಗೆ ಬಂದಿದೆ. ಅದೇ ಮೀನರಾಶಿ ಆಗಿದ್ರಿ. ಯಾರೆಲ್ಲ ಅವಮಾನ ಮಾಡಿದ್ರೋ, ಯಾರೆಲ್ಲ ನಿಂದನೆ ಮಾಡಿದ್ರೋ ಅವರಿಗೆಲ್ಲ ಸರಿಯಾದ ಉತ್ತರ ಕೊಡಿ. ಅವ್ರ ಹತ್ರ ಏನು ನೀವು ನಿಷ್ಠುರತೆಯಿಂದ ಮಾತಾಡಿ ಉತ್ತರ ಕೊಡಬೇಕು ಅಂತಿಲ್ಲ. ನಿಮ್ಮ ಕಾರ್ಯ, ನಿಮ್ಮ ಯಶಸ್ಸು, ನಿಮ್ಮ ಕೀರ್ತಿ ಒಂದು ಸಮಾಜದಲ್ಲಿ ಹಬ್ಬಿದಾಗ ಅದೇ ಅವರಿಗೆ ಉತ್ತರವಾಗಿ ಪರಿಣಾಮ ಕೊಡ್ತದೆ. ಎಲ್ಲ ಗ್ರಹಗತಿಗಳು, ಎಲ್ಲ ಗ್ರಹಚಾರದಿಂದನೇ ಇಷ್ಟೊಂದೆಲ್ಲ ಆಯಿತು ಅಂದ್ಕೊಂಡು ತಿಳ್ಕೊಳ್ಳೋಕೆ ಹೋಗ್ಬಿಡಿ. ಕೆಲವೊಂದು ಸೈಕಾಲಜಿ ಏನು ಹೇಳ್ತದೆ ಕೇಳಿದ್ರೆ, ನಮ್ಮ ಮನಸ್ಸು ಏನು ಹೇಳ್ತದೋ ಅದನ್ನೇ ಮಾಡ್ತಾ ಹೋಗ್ತದೆ. ಇಲ್ಲ, ನನ್ನ ಗ್ರಹಚಾರ ಸರಿ ಇಲ್ಲ, ನನಗೆ ಸಾಡೆ ಸಾತಿ ಇದೆ, ನನಗೆ ಜನ್ಮಶನಿ ಇದೆ, ನಾನು ಏನು ಮಾಡಿದರೂ ಕೂಡ ನನಗೆ ನೆಗೆಟಿವ್ ಅಂದ್ಕೊಂಡ್ಬಿಟ್ಟು ತಿಳ್ಕೊಂಡು ಕೂತ್ಕೊಂಡ್ರೆ ಅದೇ ರೀತಿಯಾಗಿ ಕಂಟಿನ್ಯೂ ಆಗಿ ಹೋಗ್ತದೆ ಅಲ್ವಾ ಎಲ್ಲ. ಹಾಗಾಗಿ ನಮ್ಮ ನಮ್ಮ ಪಾಲಿಗೆ ಏನೇನು ಬರ್ತದೋ ನಾವು ಅದನ್ನು ಅನುಭವಿಸಲೇಬೇಕಾಗ್ತದೆ. ಅದು ದೊಡ್ಡವರಿರಲಿ, ಶ್ರೀಮಂತರಿರಲಿ, ಚಿಕ್ಕವರಿರಲಿ, ಬಡವರಿರಲಿ, ಯಾರೇ ಇರಲಿ. ಈಗ ಬರುವಂಥ ಮೇ ತಿಂಗಳು ಅತಿ ಅದ್ಭುತವಾಗಿರುವಂಥದ್ದು ಈ ಮೀನರಾಶಿಯವರಿಗೆ.
ಈಗ ಮುಂದೆ ಬರುವಂಥ ಮೇಯನ್ನು ಎದುರಿಸಿ ಆದಷ್ಟು ಮನಿಯನ್ನು ಸಂಪಾದನೆ ಮಾಡಿ. ಎಲ್ಲದಕ್ಕೂ ಉತ್ತರ ದುಡ್ಡೇ ಆಗಿರ್ತದೆ ಈ ಜೀವನದಲ್ಲಿ, ಈ ಕಲಿಗಾಲದಲ್ಲಿ. ದುಡ್ಡಿಲ್ಲ ಅಂದರೆ ಯಾರೋ ಬಂದು ನಮ್ಗೆ ಮೂಸು ನೋಡೋರು ಇಲ್ಲ. ಈ ಪರಿಸ್ಥಿತಿ ಆ ಥರ ಬಂದಿದೆ ಈಗ ಸದ್ಯದಲ್ಲಿ. ಹಾಗಾಗಿ ಆದಷ್ಟು ನಿಮ್ಮ ಸೇವಿಂಗ್ಸ್ನ ಭದ್ರ ಮಾಡ್ಕೊಳ್ಳಿ, ಬ್ಯಾಂಕ್ ಬ್ಯಾಲೆನ್ಸ್ನ ಜಾಸ್ತಿ ಮಾಡ್ಕೊಳ್ಳಿ, ನಿಮ್ಮ ತಂದೆ ತಾಯಿಗಳಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಸಂಗಾತಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಮಕ್ಕಳು ಮರಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಅಕ್ಕ ತಂಗಿದಿರು ಎಲ್ಲ ಬಂಧು ಬಾಂಧವರಿಗಳಿಗೂ ಒಳ್ಳೆಯದನ್ನೇ ಬಯಸಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.